ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ನಮ್ಮ ಸಮಾಜದ ಬೇಡಿಕೆಗಳಿಟ್ಟಿದ್ದೀವಿ. ಒಂದು ಮೊದಲನೇದು, ನಮ್ಮ ಸಮಾಜಕ್ಕೆ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಆಗಬೇಕು. ಏನಾಗಿದೆ ಅಂದ್ರೆ ಸರ್, ಮೂಲ ಕರ್ನಾಟಕದವರು ನಾವು ಅನ್ಯ ರಾಜ್ಯದಿಂದ ಇಲ್ಲಿ ವಲಸೆ ಬಂದು ನಮ್ಮ ವೃತ್ತಿಯನ್ನು ಮಾಡ್ತಕ್ಕಂಥವ್ರಿಗೆ ಸರ್ಕಾರ ಇವತ್ತು ನಿಗಮ ಮಂಡಳಿ ಮಾಡೈತಿ. ಹನ್ನೆರಡನೇ ಶತಮಾನದ ಬಸವಣ್ಣವರ ಕಾಲದಿಂದಲೂ ನಾವು ಕರ್ನಾಟಕದ ನೆಲ ಜಲ ಭಾಷೆಯನ್ನ ಹೊಂದಿಕೊಂಡು ಕರ್ನಾಟಕದ ನೆಲ ಜಲ ಭಾಷೆ ಅಳಿವು ಉಳಿವಿಗಾಗಿ ನಿರಂತರ ಎಲ್ಲ ಹೋರಾಟಗಳಲ್ಲಿ ನಮ್ಮ ಸಮಾಜ ಭಾಗಿಯಾಗಿದೆ. ಅದಕ್ಕೆ ನಮ್ಮ ಸಮಾಜಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಅಭಿವೃದ್ಧಿ ನಿಗಮವನ್ನು ಮಾಡಬೇಕು. ಅದಕ್ಕೆ ಒಂದು ನೂರು ಕೋಟಿ ರೂಪಾಯಿ ಅನುದಾನವನ್ನು ಮೀಸಲಾಗಿರಬೇಕು. ಇದು ನಮ್ಮ ಮೊದಲನೇ ಬೇಡಿಕೆ. ತದನಂತರ ಎರಡನೇ ಬೇಡಿಕೆ ಏನಂತಂದ್ರೆ ಟೂ ಎ ಸರಿಪಡಿಸುವುದು, ಟೂ ಎ ನ್ಯೂನ್ಯತೆ ಏನಾಗೈತಿ, ಕೆಲವೊಂದು ಜನ ಲಿಂಗಾಯತ ಹಡಪದಂತದ ಸರ್, ಲಿಂಗಾಯತ ಹಡಪದಂತಿದ್ರ ತ್ರೀ ಬಿ ಕೊಡ್ತಾರೆ, ಇಲ್ಲ ಹಿಂದೂ ಹಡಪದಂತಿತ್ತಂದ್ರೆ ಟೂ ಎ ಕೊಡ್ತಾರೆ ಸರ್. ನಮಗೇನಾಗ್ಬೇಕಂದ್ರ ಟೂ ಎ ನ್ಯೂನ್ಯತೆ ಹಡಪದರನ್ನ ಸ್ಥಾನಿಕ ಚೌಕಾಸಿ ಮಾಡಿ ಸರ್ಕಾರ ಈಗಾಗಲೇ ಗೆಜೆಟ್ ಕಾಪಿ ಹೊರಡಿಸೈತಿ, ಗೆಜೆಟ್ ಕಾಪಿ ಹೊರಡಿಸೈತಿ. ಟೂ ಎ ನ್ಯೂನ್ಯತೆಯನ್ನ ಸರಿಪಡಿಸಬೇಕು. ಜೊತೆಗೆ ಟೂ ಎ ದಾರನ ಪ್ರವರ್ಗ ಒಂದಕ್ಕೆ ಸೇರ್ಪಡೆ ಮಾಡಬೇಕು. ಆ ನಿಟ್ಟಿನಲ್ಲಿ ನಮಗೆ ಆ ಸೌಲಭ್ಯವನ್ನು ದೊರಕಿಸಿಕೊಡ್ಬೇಕು. ಜೊತೆಗೆ ನಮ್ಮ ಶ್ರೀಮಠಕ್ಕೆ ಐದು ಕೋಟಿ ರೂಪಾಯಿ ಅನುದಾನವನ್ನು ನೀಡಬೇಕು. ಅದ್ರ ಜೊತೆಗೆ ಸರ್, ನನ್ನ ಪ್ರಮುಖವಾದ ಬೇಡಿಕೆ ಅಂತಂದ್ರೆ ಕರ್ನಾಟಕದಲ್ಲೇ ಅತಿ ದೊಡ್ಡ ಜಿಲ್ಲೆ ಎರಡನೇ ರಾಜ್ಯದಲ್ಲಿ ನಿಂತೆ Belagavi ಹೆಸರು ಮಾಡಿತ್ತು. ಈ Belagavi ದಾಗ ನಾವು ಬಂದು ಕುಂಡ್ರಾಕ ಒಂದು ಜಾಗ ಇಲ್ಲ ಸರ್. ಎಲ್ಲಾ ಸಮುದಾಯಕ್ಕೂ ಕೊಟ್ಟರು. ಹಡಪದ ಸಮಾಜ ಏನು ಅನ್ಯಾಯ ಮಾಡೈತಿ, ಸರ್ಕಾರಕ್ಕೆ ಏನು ದ್ರೋಹ ಮಾಡೈತಿ ಗೊತ್ತಾಗ್ತಾ ಇಲ್ಲ. ದಯಮಾಡಿ ಸೂಕ್ತವಾಗಿರ್ತಕ್ಕಂಥ ಮನವಿಯನ್ನ ಪರಿಶೀಲಿಸಿ ಹಡಪದ ಸಮಾಜಕ್ಕೆ Belagavi ಜಿಲ್ಲೆಯಲ್ಲಿ ನಿವೇಶನವನ್ನು ದೊರಕಿಸಿಕೊಡ್ಬೇಕು ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದೇವೆ. ಈ ಮನವಿಯನ್ನ ಕುರಿತು ಸರ್ ದಯಮಾಡಿ ಒಂದೆರಡು ಮಾತು ಮಾತಾಡ್ಬೇಕು ಸರ್, ಪ್ಲೀಸ್.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ತಾವೆಲ್ಲ ಸೇರಿ ಹಡಪದ ಸಮಾಜದ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಸ್ಥಾಪಿಸುವ ಕುರಿತು ಮನವಿಯನ್ನು ಕೊಟ್ಟಿದ್ದೀರಿ. ಅದು ಸರ್ಕಾರದ ಮಟ್ಟದಲ್ಲಿ ಆಗುವ ಕೆಲಸ, ಅದನ್ನು ಸರ್ಕಾರಕ್ಕೆ ನಾವು ಕಳಿಸ್ಕೊಡ್ತೀವಿ. ಮತ್ತು ಟೂ ಎ ಜಾತಿ ಪ್ರಮಾಣ ಪತ್ರ ನ್ಯೂನತೆಯನ್ನು ಸರಿಪಡಿಸುವ ಕುರಿತು ತಾವು ಹೇಳಿದಿರಿ. ನಾನು ಎಲ್ಲ ತಹಸೀಲ್ದಾರ್ಸನ್ನು ಒಂದು ಮೀಟಿಂಗ್ ಕರಿತೀನಿ, ತಾವು ಪದಾಧಿಕಾರಿಗಳನ್ನು ಕರಿತೀನಿ. ಅವತ್ತು ಕರೆದು ಚರ್ಚೆ ಮಾಡಿ ಈ ನ್ಯೂನತೆಯನ್ನು ಸರಿಪಡಿಸಿಕೊಡ್ತೀವಿ. Thank you.
ಈಗ ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಈರಣ್ಣ ಸನ್ನೂರವರು ಈ ಒಂದು ಪಾದಯಾತ್ರೆ ಮತ್ತು ಧರಣಿ ಸತ್ಯಾಗ್ರಹವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನಾಡಬೇಕೆಂದು ವಿನಂತಿ.
ಹಡಪ ಸಮಾಜಕ್ಕೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಟ್ಟಬೇಕು ಮನವ, ಮೆಟ್ಟಬೇಕು ಮದವ, ಸುಟ್ಟಾರಬೇಕು ಸತ್ವ ವ್ಯಸನಗಳ, ಆ ತೊಟ್ಟಿಲು ಮುರಿದು ಕಣ್ಣಿ ಹರಿದು ಆ ಬಟ್ಟವೆಂದ್ರೆ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಎನ್ನುತ್ತಾ ತನ್ನ ಆರಾಧ ದೇವರಾದಂತ ಅರುಳಗಿಳಿ ಹಡಪದಪ್ಪನ ಮನದಲ್ಲಿ ನೆನೆಸಿಕೊಂಡು ಇವತ್ತಿನ ದಿವಸ ಪೂಜ್ಯ ಪರಮ ಪೂಜ್ಯ ನಮ್ಮ ಹಡಪ ಸಮಾಜದ ಪೀಠಾಧಿಪತಿಗಳಾದ ಅನ್ನದಾನಿ ಭಾರತೀಯ ಅಪ್ಪಣ್ಣ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಮತ್ತು ನಮ್ಮ ಸಹೋದರರ ಸಂತೋಷ್ ಬೈಲಹೊಂಗಲ್ ಮತ್ತು ಸುರೇಶ್ ಕಿತ್ತೂರ್ ಅವರ ಒಂದು ನೇತೃತ್ವದಲ್ಲಿ Belagavi ಜಿಲ್ಲೆಯಲ್ಲಿ ಬಾಗೇವಾಡಿ ಒಂದು ಇಂದ ಪಾದಯಾತ್ರೆ ಮೂಲಕ ಹಡಪ ಸಮಾಜದ ನಾನಾ ಬೇಡಿಕೆಗಳು ಈಡೇರಿಸಲೆಂದು ಒತ್ತಾಯಿಸಿ ಪೂಜ್ಯರೊಂದಿಗೆ ಸಾವಿರಾರು ಹಡಪ ಸಮಾಜದ ಬಾಂಧವರೊಂದಿಗೆ ಇಂದು Belagavi ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಪಾದಯಾತ್ರೆ ಮಾಡುವ ಮೂಲಕ ನಮ್ಮ ಬೇಡಿಕೆಯನ್ನು ಈಡೇರಿಸಿ ಸರ್ಕಾರ ಎಂದು ಇವತ್ತಿನ ಡಿಸಿ ಅವರಿಗೆ, ಮಾನ್ಯ ಡಿಸಿ ಸಾಹೇಬರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಹಡಪ ಸಮಾಜ ಇದು ಬಾಬಾ ಸಾಹೇಬರ ಸಿದ್ಧಾಂತ, ಅಣ್ಣ ಬಸವಣ್ಣನ ಸಿದ್ಧಾಂತ ಅಚ್ಚುಕಟ್ಟಾಗಿ ಪಾಲಿಸುವ ಸಾತ್ವಿಕ ಸಮಾಜ. ಈ ಸಮಾಜ ಬಂಧುಗಳೇ ಚೌರ ಮುಂಡನೆ ಮಾಡ್ತದೆ. ಎಲ್ಲಾ ಸಮಾಜಗಳ ಜಾತಿ ಭೇದ ಮಾಡದೆ, ಧರ್ಮ ಭೇದ ಮಾಡದೆ, ಯಾವುದೇ ರೋಗಿ ಬರಲಿ, ಮಾರಣಾಂತಿಕ ರೋಗಗಳಿರಲಿ, ಅಂತ ರೋಗಿಗಳಿಗೂ ಕೂಡ ಚೌರ ಮುಂಡನೆ ಮಾಡಿ ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜ ಯಾವ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಯಾರಾದ್ರೂ ಅದು ಹಡಪ ಸಮಾಜ ಹೆಮ್ಮೆ ಎಂದು ಹೇಳಬೇಕಾಗ್ತದೆ. ಬಂಧುಗಳೇ ಬಂಧುಗಳೇ ಇವತ್ತಿನ ದಿವಸ ಒಂದು ಸಮಾಜ ಶೋಷಿತ ಸಮಾಜ, ಹಿಂದುಳಿದ ವರ್ಗದಲ್ಲಿ ಅತಿ ಹಿಂದುಳಿದ ಸಮಾಜ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ತೀರಾ ಹಿಂದುಳಿದ ಸಮಾಜ ಅದು ಹಡಪ ಸಮಾಜ. ಈ ಸಮಾಜ ಬಹಳಷ್ಟು ಹೋರಾಟಗಳು ಮಾಡಿವೆ, ಬಹಳಷ್ಟು ಮನವಿ ಕೂಡ ಕೊಟ್ಟಿವೆ, ಬಹಳಷ್ಟು ನಮ್ಮ ಸರ್ಕಾರಕ್ಕೆ ಗಮನ ಸೆಳೆತಕ್ಕಂಥ ಕೆಲಸ ಈ ಹಡಪ ಸಮಾಜ ಮಾಡಿ. ಇಡೀ ರಾಜ್ಯದಲ್ಲಿ ಹದಿನೆಂಟು ಲಕ್ಷ ಜನಸಂಖ್ಯೆ, ಇಡೀ ರಾಜ್ಯದಲ್ಲಿ ಹದಿನೆಂಟು ಲಕ್ಷ ಜನಸಂಖ್ಯೆ ಇದ್ದು ಕೂಡ ಇಲ್ಲಿವರೆಗೂ ಒಂದು ಎಂ ಎಲ್ ಎ ಇಲ್ಲ, ಎಂ ಎಲ್ ಸಿ ಇಲ್ಲ, ಎಂ ಪಿ ಇಲ್ಲ, ಯಾವುದೇ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನಮಾನ ಕೂಡ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, Belagavi ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನಿಂತು ನಾನು ಹೇಳ್ತಾ ಇದ್ದೀನಿ, ಎರಡು ಸಾವಿರದ ಹದಿನೇಳರ ಕಲಬುರಗಿ ಬಂದು ತಾವು ವಿರೋಧ ಪಕ್ಷದ ನಾಯಕರಾಗಿದ್ದೀರಿ. ಅವಾಗ ಆ ವೇದಿಕೆ ಸಾವಿರಾರು ಜನರ ಮಂದಿ ಬಂದು ಒಂದು ಆಶ್ವಾಸನೆಯನ್ನು ಕೊಟ್ಟೋಗಿದ್ದೀರಿ, ಒಂದು ಭರವಸೆಯನ್ನು ಕೊಟ್ಟೋಗಿದ್ದೀರಿ. ಏನಪ್ಪಾ ಅಂತಂದ್ರೆ, ನನ್ನ ಪಕ್ಷ ಸರ್ಕಾರಕ್ಕೆ ಬರಲಿ, ನನ್ನ ಪಕ್ಷ ಆಡಳಿತಕ್ಕೆ ಬರಲಿ, ನಾನು ಮುಖ್ಯಮಂತ್ರಿ ಆಗ್ಲಿ, ಮುಖ್ಯಮಂತ್ರಿ ಆದ ಇಪ್ಪತ್ನಾಲ್ಕು ಗಂಟೆ ಹಡಪ ಸಮ ಸಂಪೂರ್ಣ ಬೇಡಿಕೆ ಈಡೇರಿಸ್ತೀನಿ ಅಂತ ಹೇಳಿದ್ರಿ. ಮುಖ್ಯಮಂತ್ರಿಗಳೇ, ಆಶ್ವಾಸನೆ ಆಶ್ವಾಸನೆ ಆಗುಳಿತು, ಭರವಸೆ ಭರವಸೆ ಆಗುಳಿತು. ಅದಕ್ಕೋಸ್ಕರ ಬರ್ತಕ್ಕಂಥ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ರಾಜ್ಯ ಬಜೆಟ್ ನಲ್ಲಿ ಈ ಮಾರ್ಚ್ ನಲ್ಲಿ ನಡೀತಾ ಇದೆ, ಅದು ಎಂಟನೇ ತಾರೀಕು ಆಗಿರ್ಬೋದು, ಮತ್ತೊಂದು ತಾರೀಕು ಆಗಿರ್ಬೋದು, ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ರಾಜ್ಯ ಬಜೆಟ್ ನಲ್ಲಿ ಹಡಪ ಸಮಾಜದ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ಘೋಷಣೆ ಮಾಡಬೇಕು. ಇದು ನನ್ನ ಆಸೆ ಅಲ್ಲ, ಪೂಜ್ಯರ ಆಸೆ ಅಲ್ಲ, ಹದಿನೆಂಟು ಲಕ್ಷ ಜನಸಂಖ್ಯೆ ಈ ಹಡಪ ಸಮಾಜದ ಆಸೆ. ಘೋಷಣೆ ಮಾಡಿ ನೂರು ಕೋಟಿ ರೂಪಾಯಿ ಅದಕ್ಕೆ ಮೀಸಲಿಡಬೇಕು. ಇವತ್ತಿನ ದಿವಸ ತಾವು ಹೇಳ್ತೀರಿ ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು, ನಾನು ವಿಶ್ವಗುರು ಬಸವಣ್ಣನ ಆದರ್ಶ ಪಾಲಿಸ್ತೀನಿ ಅಂತ ಹೇಳ್ತೀರಿ. ಬಾಯಿನಿಂದ ಹೇಳಿದ್ರಲ್ಲ, ಅದು ಕೈಯಿಂದ ಕಾರ್ಯರೂಪಕ್ಕೆ ತರಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ನಿಮ್ಮ ಬೆಂಬಲಿಗರಾಗಿದ್ದೇವೆ, ತಮ್ಮ ಜೊತೆಯಲ್ಲಿದ್ದೀವಿ. ಹದಿನೆಂಟು ಲಕ್ಷ ಜನಸಂಖ್ಯೆ ಇದ್ದು ಕೂಡ ಇಂಥ ಮಲತಾಯಿ ಧೋರಣೆ ನಮ್ಮ ಮಾಡ್ತಾ ಇದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳೇ. ಮುಖ್ಯಮಂತ್ರಿಗಳೇ, ಒಂದೇ ಒಂದು ಹೇಳ್ತೀನಿ, ಇವತ್ತಿನ ದಿವಸ ಈ Belagavi ಮುಖಾಂತರ ಸೋಷಿಯಲ್ ಮೀಡಿಯಾ ಇರ್ಬೋದು, ಮೀಡಿಯಾ ಇರ್ಬೋದು, ತಾವು ನುಡಿದಂತೆ ನಡೀರಿ, ಪುಣ್ಯಕೋಟಿ ಅಂತೀರಿ. ಇವತ್ತಿನ ದಿವಸ ನಮ್ಮ ಮುಖಾಂತರ ಹೇಳಕ್ಕೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಬಜೆಟ್ ನಲ್ಲಿ ಹಡಪ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಘೋಷಣೆ ಮಾಡಬೇಕು, ಅದಕ್ಕೆ ನೂರು ಕೋಟಿ ಮೀಸಲಿಡಬೇಕು. ಎರಡನೇದಾಗಿ, ಹಡಪ ಸಮಾಜ ದಿನನಿತ್ಯ ಶೋಷಣೆ ದೌರ್ಜನ್ಯಕ್ಕೊಳಪಡುವ ಸಮಾಜ, ನಿಮ್ಮ ಸೇವೆ ಮಾಡ್ತಕ್ಕಂಥ ಸಮಾಜ. ನೀವು ಹೇಳ್ತೀರಿ ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್, ಸ್ವಚ್ಛ ಭಾರತ ನೀವಂದ್ರೆ ನಿಮಗ್ ಸ್ವಚ್ಛ ಮಾಡೋರು ನಾವಿದ್ದೀವಿ, ನಿಮಗೆ ಸ್ವಚ್ಛ ಮಾಡೋರು ನಾವಿದ್ದೀವಿ. ಒಂದು ವೇಳೆ ನಾವು ನಿಮಗೆ ದಾಡಿ ಕಟ್ಟಿಂಗ್ ಮಾಡಿ ಚೌರ ಮುಂದಲೆ ಮಾಡಿ ನಾವು ಸ್ವಚ್ಛ ಮಾಡಿಲ್ಲ ಅಂದ್ರೆ ನಿಮ್ಮ ಮನೆಯ ಸದಸ್ಯರು, ನಿಮ್ಮ ಹೆಂಡರು ಮಕ್ಕಳು ಕೂಡ ನಿಮ್ಮ ಗುರುತಿನಲ್ಲಿದೆ, ಯಾರೋ ಬಂದು ಹೊರ ಹಾಕ್ರಿ ಮನೆಯಿಂದ. ಇವತ್ತಿನ ದಿವಸ ಒಂದು ಮೂವತ್ತು ನಲವತ್ತು ರೂಪಾಯಿ ಕೊಡ್ಬೋದು ನೀವು ನಮಗ, ಮೂವತ್ ನಲವತ್ತು ರೂಪಾಯಿ ಕೊಡ್ಬೋದು. ಮೂವತ್ತು ನಲವತ್ತು ರೂಪಾಯಿ ನಿಮ್ಮ ಮುಖ ತೊಳೆದು ನೀರು ಓಡು ಸ್ವಚ್ಛ ಸ್ವಚ್ಛ ಮಾಡಿ ಬೇರೆ ವೇದಿಕೆದಾಗ ನಿಮ್ಮ ಗೌರವ ಮಾಡ್ತಕ್ಕಂಥ ಕೆಲಸ ಮಾಡ್ತೇವಲ್ಲ, ಅದು ನಿಮ್ಮ ಹೆಂಡರು ಕೂಡ ಮಾಡಲ್ಲ. ಸಾವಿರಾರು ಲಕ್ಷ ಒಟ್ಟು ಖರ್ಚು ಮಾಡಿ ಮ್ಯಾರೇಜ್ ಆಗ್ತಿರ್ತೀರಿ, ಮದುವೆ ಆಗಿರ್ತೀರಿ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿ, ಇಂಥ ಸಮಾಜ, ಈ ಸಮಾಜ ಇಲ್ಲಿವರೆಗೂ ಬಹಳ ತಾಳ್ಮೆ ಇದೆ. ಯಾವುದೇ ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿಲ್ಲ, ಯಾವುದೇ ಬಸ್ಸಿಗೆ ಬೆಂಕಿ ಹಚ್ಚಿಲ್ಲ, ಯಾವುದೇ ಡಿ ಸಿ ಆಫೀಸ್ ಮೇಲೆ ಕಲ್ಲು ಹೊಡೆದಿಲ್ಲ. ಅದಕ್ಕೋಸ್ಕರ ಈ ಸಾತ್ವಿಕ ಸಮಾಜ, ಬಾಬಾ ಸಾಹೇಬರ ಸಿದ್ಧಾಂತ, ಬಸವಣ್ಣ ಸಿದ್ಧಾಂತ ಪರಿಪಾಲಿಸ್ತಕ್ಕಂಥ ಸಮಾಜ ಯಾವುದು? ಅದು ಹಡಪ ಸಮಾಜ. ಹೆಮ್ಮೆಯಿಂದ ಹೇಳ್ತೀವಿ. ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜ ಯಾವುದಿದ್ರೆ ಅದು ಹಡಪ ಸಮಾಜ ಅಂತ ನಾವು ಎದೆ ಮುಟ್ಟಿ ಹೇಳ್ತೀವಿ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಹೇಳೋದಲ್ಲ, ಭರವಸೆ ಕೊಡೋದಲ್ಲ, ನೀವು ಏನು ವಿರೋಧ ಪಕ್ಷದಾಗಿದ್ದು ಏನ್ ಹೇಳಿರಲ್ಲ, ಆಡಳಿತ ಪಕ್ಷದಾಗ ಬಂದಾಗ ಮಾಡಿ ತೋರ್ತೀನಿ. ನಾವು ಚಿರಋಣಿ ಆಗಿರ್ತೀವಿ ನಿಮಗ.
ನಾವು ಚಿರಋಣಿ ಆಗಿದ್ದು ಹಡಪ ಸಮಾಜದವರು. ಅದಕ್ಕೋಸ್ಕರ ನಾವೇನು ಈಗಿನಲ್ಲ, ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿ ಅವಾಗ ಹನ್ನೆರಡನೇ ಶತಮಾನದಾಗ I A S officer ಆಗಿದ್ದೆವು. ಹಂಗಂದು ಹಡಪದ ಪಣಗ ವಿಶ್ವಗುರು ಬಸವಣ್ಣನವರು ತನ್ನ ಆಪ್ತ ಕಾರ್ಯದರ್ಶಿಯಾಗಿ ನೇಮಕ ಮಾಡಿಕೊಂಡ್ರು. ಬಹಳಷ್ಟು ಜನರಿದ್ರು, ಯಾರ್ಯಾರು ಮಾಡ್ಕೋಬೋದಾಗಿತ್ತು. ಆದ್ರೆ ಹಡಪದ ಬುದ್ಧಿಜೀವಿಗಳನ್ನು ನಮ್ಮ ಬಸವಣ್ಣವ್ರಿಗೆ ಗೊತ್ತಿತ್ತು. ಅದು ನಿಮಗೆ ಯಾಕೆ ಗೊತ್ತಾಗಲ್ಲ ಆಗ್ಯದ? ಮತಗಳು ಪಡಿಲಾಕ ನಾವು ಬೇಕು, ನಿಮಗ್ ಚೌರ ಮುಂಡನೆ ಮಾಡ್ಲಾಕ ನಾವು ಬೇಕು. ಬಜೆಟ್ ನಮ್ಮ ನಮಗೆ ಪಾಲಿಲ್ವಾ? ರಾಜ್ಯ ಬಜೆಟ್ ನಲ್ಲಿ ನಮ್ಮ ಪಾಲಿಲ್ವಾ ಮಾನ್ಯ ಮುಖ್ಯಮಂತ್ರಿಗಳೇ? ಡಿ ಸಿ ಆಫೀಸ್ Belagavi ಎದುರುಗಡೆ ನಮ್ಮ ಜನರ, ನಮ್ಮ ಪೂಜ್ಯರ ನೇತೃತ್ವದ ಪಾದಯಾತ್ರೆ, ನಮ್ಮ ಪೂಜ್ಯರು ಪಾದಯಾತ್ರೆ ಮಾಡ್ಬೇಕಾದ್ರೆ ಎಷ್ಟು ನೋವಾಗಿರ್ಬೋದು. ಹುಚ್ಚ ಎಂಬ ಬಚ್ಚಲಲ್ಲಿ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಎಂಬರಿಗೆ ಗಟ್ಟಿ ಉಳ್ಳ ಪಾದರಕ್ಷೆಗಳಿಂದ ಲಟಲಟ ಮಾಡಿ ಅಂತ ನಮ್ಮ ಅಂಬಿಗರ ಚೌಡಯ್ಯ ಹೇಳೋದೊಂದು ಮಾಡೋದೊಂದಲ್ರಿ ಮಾನ್ಯ ಮುಖ್ಯಮಂತ್ರಿಗಳೇ. ನೀವು ನಿಜವಾಗಲೂ ಬಸವಣ್ಣನವರ ಆದರ್ಶ ಸಿದ್ಧಾಂತಗಳು ಏನಾದರೂ ಪಾಲಿಸ್ತಾ ಇದ್ರೆ, ಬಾಬಾ ಸಾಹೇಬ್ ಸಿದ್ಧಾಂತ ಪಾಲಿಸ್ತಾ ಇದ್ರೆ, ಹಡಪ ಸಮಾಜಕ್ಕೆ ಮೊಟ್ಟಮೊದಲಾಗಿ ಪ್ರತ್ಯೇಕ ಅಭಿವೃದ್ಧಿ ನಿಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಬಜೆಟ್ ಅಲ್ಲಿ ಘೋಷಣೆ ಮಾಡಿ ಮಾಡಿ ಆನಂತರ ಹಡಪ ಸಮಾಜದ ಬರ್ರಿ. ಅದಕ್ಕೋಸ್ಕರ ಎಲ್ಲಿ ಬಸವಣ್ಣ ಅಲ್ಲಿ ಅಪ್ಪಣ್ಣ, ಎಲ್ಲಿ ಬಸವಣ್ಣ ಅಲ್ಲಿ ಅಪ್ಪಣ್ಣ, ಎಲ್ಲಿ ಶಿವ ಅಲ್ಲಿ ನಂದಿ, ಎಲ್ಲಿ ರಾಮನು ಅಲ್ಲಿ ಹನುಮಾನ್ ಧಾಂಗ್ಯದಲ್ಲ, ಎಲ್ಲಿ ಬಸವಣ್ಣನು ಅಲ್ಲಿ ಅಪ್ಪಣ್ಣ ತಿಳಿದುಕೊಳ್ಳಿ, ಎಲ್ಲಿ ಬಸವಣ್ಣನು ಅಲ್ಲಿ ಅಪ್ಪಣ್ಣ ತಿಳಿದುಕೊಳ್ಳಿ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಬಗ್ಗೆ ಬಹಳ ಅಪಾರವಾದ ಗೌರವ ಇದೆ ಮತ್ತು ತಾವು ಬಜೆಟ್ ನಲ್ಲಿ ಘೋಷಣೆ ಮಾಡ್ತಾರೆ ಅಂತ ನನ್ನ ವಿಶ್ವಾಸ ಕೂಡ ಇದೆ ನಮ್ಮ ಸಮಾಜ, ನಮ್ಮ ಪೂಜ್ಯರಿಗೆ ಕೂಡ. ಅದಕ್ಕೋಸ್ಕರ ಒಂದೇ ಒಂದು ಮಾತನ್ನು ಹೇಳ್ತೀನಿ, ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಬಜೆಟ್ ನಲ್ಲಿ ಪ್ರತ್ಯೇಕ ಅಭಿವೃದ್ಧಿ ಘೋಷಣೆ ಆಗಬೇಕು, ನೂರು ಕೋಟಿ ಮೀಸಲಿಡಬೇಕು, ಪ್ರವರ್ಗ ಒಂದಕ್ಕೆ ಸೇರಿಸಬೇಕು ಮತ್ತು ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಎಸ್ ಟಿ ಅಥವಾ ಎಸ್ ಸಿಗೆ ಶಿಫಾರಸು ಮಾಡಬೇಕು. ನಾಲ್ಕನೇದಾಗಿ ನಮ್ಮ ಹಡಪ ಸಮಾಜದಲ್ಲಿ ಹದಿನೆಂಟು ಲಕ್ಷ ಜನಸಂಖ್ಯೆ ಇದ್ರೂ ಕೂಡ ಒಂದು ಸಣ್ಣ ನಮ್ಮೆಟ್ಟಿಲ್ಲ. ನಿಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ಒಂದು ವ್ಯಕ್ತಿ ಇರಲಿ, ಗುರುತಿಸಿ ಅವರಿಗೆ ರಾಜ್ಯ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನಮಾನ ಕೊಟ್ಟು ನಮ್ಮ ಸಮಾಜಕ್ಕೆ ಗೌರವ ಮಾಡಬೇಕು. ಅದಕ್ಕೋಸ್ಕರ ತಾವು ಹೇಳಿದ್ರಿ ತಾವು ಹೇಳಿದ್ರಿ ಇಲ್ಲಿವರೆಗೆ ಮಠ ಮಾನ್ಯಗಳೇ ಕೊಡ್ತೀರಂತ. ಎಲ್ಲಿ ಕೊಟ್ರಿ ಮಾನ್ಯ ಮುಖ್ಯಮಂತ್ರಿಗಳೇ? ಇದೇ ಮುದ್ದೇಬಿಹಾಳ ತಾಲೂಕಿನಲ್ಲಿ ತಂಗಡಿಗೆ ನಮ್ಮ ಪೀಠ, ಹಡಪ ಸಮಾಜದ ಪೀಠ, ಆ ಪೀಠಕ್ಕೊಂದು ನಯಾ ಪೈಸೆ ಕೂಡ ಇನ್ನೂ ಕೊಟ್ಟಿಲ್ಲ ನೀವು. ಇಪ್ಪತ್ನಾಲ್ಕು ಗಂಟೆ ಅಲ್ಲ, ಇಪ್ಪತ್ನಾಲ್ಕು ತಿಂಗಳಾಗಿ ಹೋಯ್ತು. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳೇ, ತಮ್ಮ ಪಾದಕ ಎಂತ ಅಂತ ಹೋರಾಟ ಮಾಡ್ಬೇಕ್ರಿ ನಾವು. ಅರೆಬತ್ತಲೆ ಚಳವಳಿ ಮಾಡಿದೆವು, ಟಮಾಟ ಚಳವಳಿ ಮಾಡಿದೆವು, ಉರುಳು ಸೇವೆ ಮಾಡಿದೆವು, ದೀರ್ಘದಂಡ ನಮಸ್ಕಾರ ಹಾಕಿದೆವು. ಮನವಿ ಕೊಟ್ಟು ಕೊಟ್ಟು ನಮ್ಮ ಲೆಟರ್ ಬೇಡ ಕೆಲಸ ಹೋಗ್ಯಾವ, ಹೆಂಗೆ ಕೆಲಸ ನಮ್ಮ ಈ ಕೂಗಿ ಕೂಗಿ ಕೂಡ ನಮ್ಮ ಧ್ವನಿ ಕೂಡ ನಿಂತು ಹೋಗ್ಯಾವ. ಅಂತ ಪರಿಸ್ಥಿತಿ ಇದೆ. ಬರ್ತಕ್ಕಂಥ ದಿನದಲ್ಲಿ ನಾವು ಸಾತ್ವಿಕ ಸಮಾಜ, ಯಾವುದೇ ಸಾರ್ವಜನಿಕ ಆಸ್ತಿ ಹಾಳು ಮಾಡಿಲ್ಲ, ಬೆಂಕಿ ಬಸ್ಗಳಿಗೆ ಬೆಂಕಿ ಹಚ್ಚಿಲ್ಲ, ಡಿ ಸಿ ಆಫೀಸ್ ಮೇಲೆ ಕಲ್ಲು ಹೊಡೆದಿಲ್ಲ. ಬರ್ತಕ್ಕಂಥ ದಿನದಲ್ಲಿ ಇಡೀ ಕರ್ನಾಟಕದಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಚೌರ ಮುಂಡನೆ ಮಾಡುವ ಅಂಗಡಿಗಳು ಬಂದ್ ಮಾಡಿ, ಚೌರ ಮುಂಗನೆ ಮಾಡುವ ಅಂಗಡಿಗಳು ಬಂದ್ ಮಾಡಿ. ಬಂದ್ ಮಾಡಬಳಕೆ ಏನಾಗ್ತದೆ ಪರಿಸ್ಥಿತಿ? ಬಂದ್ ಮಾಡಬಳಕೆ ಏನಾಗ್ತದೆ ಪರಿಸ್ಥಿತಿ? ತಮ್ಮ ಮುಖ ತಾವು ಯಾರು ಯಾರಿಗೆ ತೋರಿಸಲಿಲ್ಲ ಅಂತ ಪರಿಸ್ಥಿತಿ ಆಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳೇ, ಇದು ಮಾಡಿ ಅದಕ್ಕೋಸ್ಕರ ಘೋಷಣೆ ಮಾಡಿ ಅಂತ ಹೇಳಿ ಪೂಜ್ಯರ ನೇತೃತ್ವದಲ್ಲಿ ತಮಗ ಈ ಒಂದು ಒತ್ತಾಯವನ್ನು ಮಾಡಿ ನಾನು ನನ್ನ ಈ ಎರಡು ಮಾತುಗಳಿಗೆ ವಿರಾಮ ಹೇಳಿ ನಾನು ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಹಡಪ ಸಮಾಜಕ್ಕೆ, ಹಡಪ ಅಪ್ಪಣ್ಣನವರಿಗೆ, ಅನ್ನದಾನಿ ಭಾರತ ಅಪ್ಪಣ್ಣ ಮಹಾಸ್ವಾಮಿಗಳಿಗೆ
ಧನ್ಯವಾದಗಳು ಈರಣ್ಣ ಸಣ್ಣ.
ಇಂದು ಪೂಜ್ಯರ ಸಮ್ಮುಖದಲ್ಲಿ ಇವತ್ತೇನು ಇವತ್ತೇನು ಪಾದಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಯಶಸ್ವಿ ತಂದುಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ತಮ್ಮಂದಿರಿಗೆ ಧನ್ಯವಾದ ಹೇಳುತ್ತಾ,
ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರು ಅಂದಿನ ನಮ್ಮ ಹಡಪದ ಅಪ್ಪಣ್ಣನವರನ್ನು ನೇಮಕ ಮಾಡಿ ಮಾನವೀಯತೆ ಅಂತ ಮೆರೆದಂತ ಒಬ್ಬ ಸಮಾಜದ ಒಂದು ಗುರು ಆಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರ ಕಾರ್ಯ ಸಾಕಷ್ಟು ಶ್ಲಾಘನೀಯ ಕಾರ್ಯ ಆಗಿದೆ ಅಂತ ಹೇಳ್ಬೋದು ಬಂಧುಗಳೇ. ಇವತ್ತು ನಾವು ನಮ್ಮ ಅಂಗಡಿಗೆ ಬಂದಾಗ ನಾವು ನೀವು ಯಾವ ಜಾತಿ ಪಾತಿ ಭೇದ ಭಾವ ಏನು ಮಾಡದೆ ನಿಮ್ಮ ನಮ್ಮ ಕುರ್ಚಿ ಮೇಲೆ ಕುಂಡ್ರಿಸಿ ನಿಮ್ಮ ಕುತ್ತಿಗೆ ನಮಗೆ ನಮ್ ನಮ್ ಜೊತೆ ಇದ್ರು ಕೂಡ ನಾವು ಯಾರು ಕುತ್ತಿಗೆ ಕೊಯ್ದಿಲ್ಲ, ಅವ್ರು ಚೌಡ ಮಾಡಿ ಅವ್ರಿಗೆ ಒಂದು ಸೇವೆ ಕೊಟ್ಟು ಅವ್ರಿಗೆಲ್ಲ ಮಾತಿನ ಒಂದು ಒಳ್ಳೇದು ಮಾಡಿ ಮಾನವೀಯತೆ ಮಾಡಿದಂತ ಸಮಾಜ ಯಾವ್ದಾದ್ರು ಚೌರಿ ಸಮಾಜದ ಹಡಪ ಸಮಾಜ ಅಂತ ಹೇಳ್ಬೋದು ಬಂಧುಗಳೇ. ಇವತ್ತು ನಿಮ್ಮ ಏನದಪ್ಪ ಅಂತಂದ್ರ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎರಡು ನೂರ ಇಪ್ಪತ್ನಾಲ್ಕು ಜನಸಂಖ್ಯೆ ಉಳ್ಳಂತ ನೀವೆಲ್ಲರೂ ರಾಜಕಾರಣಿಗಳಿದ್ರಿ, ನಿಮಗೆಲ್ಲರಿಗೆ ಚೌರಿ ಮಾಡ್ತೀವಿ ನಾವು. ಹಡಪಂದ್ರೆ ಯಾರು ಅಂತ ಹೇಳಿ ನಿಮ್ಗೆಲ್ಲ ಗೊತ್ತದ. ಆದ್ರೆ ನಮ್ಮಲ್ಲಿ ಬಂದು ಕಟಿಂಗ್ ಮಾಡ್ಕೊಂಡು ಹಾಕ ನೀವು ನಮ್ದೇ ಹಾಕ್ತೀರಿ. ಆ ವಿಧಾನಸಭಾದಾಗ ಏನದಪ್ಪ ಅಂತಂದ್ರೆ ಆ ಹಡಪದ ಚೌರಿ ಬಗ್ಗೆ ಯಾರು ಇಲ್ಲಿವರೆಗೆ ಒಬ್ಬರು ಕೂಡ ದನಿ ಎತ್ತಿಲ್ಲ ಬಂದವರಲ್ಲಿ, ನೀವು ಯಾರು ದನಿ ಎತ್ತಿಲ್ಲ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಈ ಸವಿತಾ ಸಮಾಜದವರು ಇವರು ಇಲ್ಲಿ ಏನದಪ್ಪ ಅಂತಂದ್ರೆ ಸಿಟಿಯಲ್ಲಿ ಸ್ವಲ್ಪ ಜನ ಹರ, ಆದ್ರ ನಮ್ ನಮ್ಮ ಜನ ಹಳ್ಳಿಗಳಲ್ಲಿ ಹರ ಜಾಸ್ತಿ ಜನ. ಹಾಗಾಗಿ ನಮ್ ಜನ ಜಲ ನೆಲ ಸಂರಕ್ಷಣೆ ಮಾಡುವುದರ ಮೂಲಕ ರೈತನಾಗಿ ಕಾರ್ಮಿಕನಾಗಿ ದುಡಿದು ಸೇವೆ ಮಾಡ್ತಕ್ಕಂಥ ಜನ ಹಳ್ಳಿಗಳಲ್ಲಿ ಸಾಕಷ್ಟು ಜನ ಅದ ಬಂಧುಗಳೇ. ಹಿಂಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ಹೇಳೋದಿಷ್ಟೇ ತಮಗೆ, ಕೂಡಲೇ ಏನದಪ್ಪ ಅಂತಂದ್ರೆ ನಮ್ಮ ಅಜ್ಜವರು ಹೇಳಿದಪ್ಪಲೆ ತಾವು ಎಲ್ಲ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀರಿ ಅಂತ ಹೇಳಕ್ಕೆ ತಮ್ಮ ಮೇಲೆ ನಾನು ಮನವಿ ಮಾಡ್ತಾ ಇದ್ದೀನಿ ಬಂಧುಗಳೇ. ಎಲ್ಲರಿಗೆ ಶರಣು ಶರಣಾರ್ಥಿ. ಅದೇ ಕೂಡಲೇ ತಾವು ಎಲ್ಲಾ ತಾಲೂಕಿಗೆ ಒಂದು ಭವನ ಹೊಡಬೇಕು ಹಾಗೂ ಎಲ್ಲ ಎಲ್ಲ ನಮ್ಮ ಎಲ್ಲ ಗೌರ್ಮೆಂಟ್ ಬರ್ತಕ್ಕಂಥ ಸೌಲ ಸಾಲ ಸವಲತ್ತುಗಳು ಕೊಡಬೇಕು. ಎಲ್ಲ ಈಗ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಎಲ್ಲ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಎಲ್ಲರಿಗೆ ನಮ್ಗೆ ಆದ್ಯತೆ ಕೊಡ್ಬೇಕಂತ ಹೇಳಿ ತಮ್ಮೆಲ್ಲರಿಗೆ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.
ಈ ಪಾದಯಾತ್ರೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಹಡಪದ ಬಂಧುಗಳಿಗೂ, ರಾಜ್ಯದ ಹಿರಿಯರಿಗೂ, ಎಲ್ಲ ತಾಲೂಕು ಅಧ್ಯಕ್ಷರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳು ಇಷ್ಟಪಡ್ತೇನೆ. ಬಂಧುಗಳೇ, ನಾವು ಜಿಲ್ಲಾಧ್ಯಕ್ಷರು ನಾವು ಚರ್ಚೆ ಮಾಡಿದಾಗ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಂತ ಅಂದಾಗ ನಮಗ ಒಂದ ಈಗ ಬಹಳ ಸಂತೋಷ ಅನಿಸ್ತೈತಿ. ಇದು ಜನ ಕೂಡಿಸ್ತಾ ಇಲ್ಲ ಅಂದ್ರೆ ನಮಗ ಒಂದ
ಇತ್ತು ನಿರೀಕ್ಷೆ ಮೀರಿ ಜನ ಬಂದಿದ್ದೀರಿ. ಮೊದಲು ನಿಮಗೆ ಎಲ್ಲರಿಗೂ ನಮಸ್ಕಾರ. ಯಾಕಂತಂದ್ರೆ ನಾವ ಈಗ ನಮ್ಮ ಬಹಳ ಹಿಂದೂ ಸಮಾಜ ನಮ್ಮದು ಈಗಾಗಲೇ ಎಲ್ಲರೂ ಹೇಳ್ಯಾರ. ಒಂದೊಂದು ಈಗ ಟು ಎ ಪ್ರಮಾಣ ಪತ್ರ ತೆಗೆದುಕೋಬೇಕಂದ್ರೆ Belagavi ಜಿಲ್ಲೆದಾಗ ಎಷ್ಟು ಕಷ್ಟ ಅನುಭವಿಸೋದು ನಮಗೆ ಗೊತ್ತೈತಿ. ಅದೇ ಧಾರವಾಡ ಜಿಲ್ಲೆ ನೋಡ್ರಿ, ಈಚೆ ಐವತ್ತು ಪರ್ಸೆಂಟ್ ಸಿಗ್ತಾವ. ಇಲ್ಲಿಂದ ನಮಗೆ ಒಗ್ಗಟ್ಟಿನ ಮೇಲೆ ಇಲ್ಲ, ನಮ್ಗೆ ತೊಂದರೆ ಆಗ್ತದೆ. ಅದೇ ಅದೇ ಸರ್ಕಾರ ಬರುವ ಬಜೆಟ್ನಲ್ಲಿ ನಮಗೆ ಅಭಿವೃದ್ಧಿ ಮಾಡಿಕೊಡ್ಬೇಕು. ಕೊಡ್ಲಿಕ್ಕೆ ಸರ್ಕಾರಕ್ಕೊಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಇದು ಪ್ರಾರಂಭ ಅಂತ ಅಲ್ಲ. ನಂತರ ನಾವು ಕಾರ್ಯಕ್ರಮ ಸಿದ್ದೀಶ್ವರ ನೇತೃತ್ವದಲ್ಲಿ ಬೆಂಗಳೂರು ಚಲೋ ವಿಧಾನಸಭೆ ಹಾಕುವ ಸಮಸ್ಯೆ ಇಲ್ಲ. ಮುಖ್ಯಮಂತ್ರಿಗಳೇ, ನಮಗೆ ಅನ್ಯಾಯ ಮಾಡಬೇಡಿ. ನಾವ್ ಯಾರಿಗೆ ಅನ್ಯಾಯ ಮಾಡಿ ಸಮಾಜ ಅಲ್ಲ, ಎಲ್ಲರಿಗೂ ನಾವು ಸಮಾನತೆ ನೋಡಿಂದ ಕರೋನಾ ಟೈಮಲ್ಲಿ ಎಷ್ಟು ಸಂಕಟ ಅನುಭವಿಸಿದೇವು ಗೊತ್ತೈತಿ. ಹಡಪ ಸಮಾಜದ ಪ್ರಾಣ ಕಳ್ಕೊಂಡ್ರು, ವೈದ್ಯರಿಗೆ ಸನ್ಮಾನ ಎಲ್ಲರಿಗೂ ಮಾಡಿದ್ರು, ಗೌರವಿಸ್ತೇವೆ. ಒಬ್ಬ ವೈದ್ಯರ ಹತ್ರ ಕರೋನಾ ಟೈಮ್ ಹೋದ್ರೆ ಆರು ಫೂಟ್ ದೂರನಿಂದ ಟ್ರೀಟ್ಮೆಂಟ್ ಕೊಡ್ತಿದ್ರು. ಅದಕ್ಕೆ ಚೌರಿನ ಕಡೆ ಹೋದ್ರೆ ಅವ್ರ ಮುಟ್ಟಿ ನಾವು ಸೇವೆ ಮಾಡ್ಬೇಕು. ನಮ್ಮ ಸಮಾಜ ಬಾಂಧವರು ಜೀವ ಕಳ್ಕೊಂಡ್ರು. ಸರ್ಕಾರ ಏನ್ ಕಣಿ ತೆಗೆದುಕೊಂತ್ರಿ? ಐದು ಸಾವಿರ ಪರಿಹಾರ ಘೋಷಣೆ ಮಾಡ್ತಿ, ಇನ್ನ ಐವತ್ತು ಪರ್ಸೆಂಟ್ ಪರಿಹಾರ ಬಂದಿಲ್ಲ. ಏನಾರ ಕಂಪ್ಯೂಟರ್ ನ್ಯೂನತೆ ಹಾಕವ. ಅದಕ್ಕಾಗಿ ಬಂಧುಗಳೇ, ಈಗ ಹೆಂಗ ಸಹಕಾರ ಕಟ್ಟಿ Belagavi ಜಿಲ್ಲೆಯನ್ನು ಕನಸು ನಮ್ಮ ಅಧ್ಯಕ್ಷರ ಎಲ್ಲ ನಮ್ಮ ನನಸಾತು, ಬೇಡಿಕೆ ಏನೇ ಇಲ್ಲ. ಇಷ್ಟು ಜನ ಬಂದಿದ್ದೀರಲ್ಲ, ಇನ್ನಷ್ಟು ಇದ್ರ ಹತ್ತು ಪಟ್ಟು ಸೇರಿ ಮೊದಲು ನಮ್ಮ ಬೇಡಿಕೆ ಅಭಿವೃದ್ಧಿ ಆಗ ಇದ್ರೆ Belagavi ವಿಧಾನಸೌಧ, ಬೆಂಗಳೂರು ವಿಧಾನಸೌಧ ಮತ್ತೆ ಹಾಕುವ ಪ್ರಯತ್ನ ಶ್ರೀ ನೇತೃತ್ವದಲ್ಲಿ ಅಚ್ಚು ಕಡೆ ಮಾಡೋಣ. ಬಂಧುಗಳೇ, ನಿಮ್ಮೆಲ್ಲರ ಸಹಕಾರ, ನಿಮ್ಮ ಆಶೀರ್ವಾದ ನಮ್ಮ ಎಲ್ಲರ ಮೇಲೆ ಇರಲಿ. ನಮ್ಮ ಕರೆ ಹೋಗೊಟ್ಟು ಬರ್ರಿ. ನಾವು ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಪಡ್ಕೋಬೇಕಾಗತ್ತೆ. ನಮ್ಮ ಮಕ್ಕಳ ಸಂಕಟದಾಗ ಎಲ್ಲರಿಗೂ ಗೊತ್ತೈತಿ. ಅದಕ್ಕಾಗಿ ನನಗೆ ಯಾರು ಮತ್ತೆ ಅವಕಾಶ ಕೊಟ್ಟದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದ ಹೇಳ್ತಾ ಶ್ರೀಗಳ ಪಾದಕ್ಕೆ ತಮ್ಮೆಲ್ಲರ ಇದಕ್ಕೆ ಯಾರು ಮಾತ್ರ ಅರ್ಪಿಸ್ತೇನೆ ಬಂಧುಗಳೇ. ಇದರಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮೆ ಇರಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಮನದಲ್ಲಿ ಅಪ್ಪಣ್ಣ ಗುರುಗಳನ್ನು ಸ್ಮರಿಸುತ್ತಾ ಹಾಗೂ ಇಲ್ಲಿ ಸೇರಿರುವಂತಹ ಹಡಪದ ಬಂಧುಗಳಿಗೆ ಶರಣೆಂದು, ಈಗ ನಾವು ಹಿರೇಬಾಗೇವಾಡಿಯಿಂದ ನಮ್ಮ ಶ್ರೀಗಳು ಪಾದಯಾತ್ರೆ ಮೂಲಕ ಡಿ ಸಿ ಆಫೀಸ್ ಹತ್ರ ಸಮಾವೇಶಗೊಂಡಿರ್ತೇವೆ. ಆದ ಕಾರಣ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ ಹಾಗೂ ಬ ಪತ್ರಿಕಾ ಮಾಧ್ಯಮದವರು ಹಾಗೂ ಟಿವಿ ಮಾಧ್ಯಮದವರು ಹಾಗೂ
ಆರಕ್ಷಕ ಇಲಾಖೆಯವರು ಎಲ್ಲ ತರನಾಗಿ ಸಹಕಾರವನ್ನು ಕೊಟ್ಟಿರ್ತಾರೆ. ಇಷ್ಟೆಲ್ಲ ನಾವು ಚಳವಳಿ ಮಾಡಿದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಈ ನಮ್ಮ ಸಮಾಜವನ್ನು ಕಡೆಗಣಿಸುತ್ತಾ ಬಂದಿದ್ದಾರೆ. ಯಾಕೆ ಕಡೆಗಣಿಸಿ ಮಾಡಕ ಹತ್ಯಾರು ನಮ್ಗೆ ಗೊತ್ತಾಗಲ್ಲ. ಎಲ್ಲಾ ರಾಜಕಾರಣಿಗಳು ಮಾತಾಡ್ತಾರೆ ತಮ್ಮ ತಮ್ಮ ಜಾತಿಗಳೊಳಗ, ಅಲ್ಲಿ ಎಂ ಎಲ್ ಎಗಳು ಏನತ್ತೀವಿ ಮಿನಿ ವಿಧಾನಸೌಧದೊಳಗ ಮಾತಾಡ್ತಾರ. ಆದ್ರ ನಮ್ಮ ಹಡಪದ ಸಮಾಜದ ಯಾಕೆ ಮಾತಾಡೋರು ಎಲ್ಲಾ ತಾಲೂಕ್ ಎಂ ಎಲ್ ಎಗಳು? ಅದನ್ನ ಎಲ್ಲಾ ಎಂ ಎಲ್ ಎ ಎಂ ಪಿಗಳು ಈ ನಮ್ಮ ಹಡಪ ಸಮಾಜವನ್ನು ಮೇಲಕ್ಕೆ ತರಬಾರ್ದಂತ ಆಯ್ತು ಏನೋ ನಿಮ್ಗ. ಮುಂದಿನ ದಿನ ದಿನದ ದಿನಮಾನದೊಳಗ ಮುಂದೆ ಎಲೆಕ್ಷನ್ ಬರ್ತಾವ, ಅವಾಗ ಏನೈತಿ ಯಾರು ನಮಗ ಈಗ ಎತ್ತಿ ತೋರಿಸ್ತಾರ, ಯಾರು ನಮ್ಮ ಸಂಘಟನೆಗೆ ಬೆಂಬಲವಾಗಿ ಕೊಡ್ತಾರ, ಅವರಿಂದ ನಾವೇನೈತಿ ಇರ್ತೀವಂತ ಈ ಡಿ ಸಿ ಆಫೀಸ್ ಮುಖಾಂತರ ತಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವು ಸಮಾಜದವರು. ಯಾಕೆ ಎಚ್ಚರಿಕೆ ಕೊಡ್ತಿರ್ತೀವಿ ಅಂದ್ರ ನಮಗ ಅಷ್ಟು ನೋವಾಗೈತಿ. ಶ್ರೀಗಳು ಅಲ್ಲಿದ್ದ ಇಲ್ಲಿದ್ದನ ಪಾದಯಾತ್ರೆ ಮಾಡಿದ್ರ ಸಲುವಾಗಿ ನಮಗೆಲ್ಲರಿಗೆ, ಶ್ರೀಗಳಿಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ಸಮುದಾಯ ಬರುತ್ತಲ್ಲ, ನಮ್ಮ ಹೆಂಡ್ರು ಮಕ್ಕಳು ಬಿಟ್ಟು ಬಂದಿದ್ದೀವಿ ನಾವು ಇಲ್ಲಿ. ಎಷ್ಟು ಎಲ್ಲರಿಗೆ ತ್ರಾಸ ಆಗೈತಿ ಅಷ್ಟೇ ತ್ರಾಸು ನಮ್ಮ ಶ್ರೀಗಳಿಗೆ ಆಗೈತಿ. ಯಾಕ ಅವರು ಸನ್ಯಾಸಿಗಳು, ಸನ್ಯಾಸಿಗಳು ಇಷ್ಟೆಲ್ಲ ನಮ್ಮ ಸಲುವಾಗಿ ತ್ರಾಸ ತಗೊಂಡು ಪಾದಯಾತ್ರೆ ಮಾಡಿದ್ರ ಯಾಕೆ ಮಾಡಕತ್ತಾರ? ಎಂ ಎಲ್ ಎಗಳು ಎಂ ಪಿಗಳು ಯಾಕೆ ಮಾತಾಡಕ್ ತಯಾರಿಲ್ಲ? ಆ ಹೇಳ್ರಿ. ಈಗ ಎಲ್ಲಾ ಸಮಾಜದೊಳಗ ಕುಟೀರವನ್ನು ಮಾಡ್ಕೊಡ್ತೀರಿ, ಎಲ್ಲಾ ಸಮಾಜದವ್ರಿಗೆ ಇಷ್ಟು ಮೀಸಲಾತಿ ಅಂತ ಕೊಡ್ತೀರಿ, ಚೌರಿಕೆ ಅಂಗಡಿ ಯಾಕೆ ಕೊಡವಲ್ರಿ? ಆಮೇಲೆ ಕುಟೀರ ಅಂತ ಯಾಕೆ ಮಾಡ್ಕೊಡವಲ್ರಿ? ಡಿ ಸಿ ಅವ್ರ ಮುಖಾಂತರ ಈಗ ನಾವು ಮನವಿಯನ್ನು ಮಾಡಿದ್ದಾರೆ ನಮ್ಮ ಸಮಾಜದ ಹಿರಿಯರು, ಹಿರಿಯ ಬಾಂಧವರು ಹಾಗೂ ತರುಣರು ಎಲ್ಲ. ಇನ್ನು ಮೇಲೆ ಇದು ಹೋರಾಟ ಉಗ್ರ ರೂಪಕ್ಕೆ ತಾಳುತ್ತದೆ. ಅದೇ ತರನಾಗಿ ಮುಂದೆ ಮಿನಿ ವಿಧಾನಸಭೆಗೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನು ನಮ್ಮ ಶ್ರೀಗಳು ಹಾಗೂ ನಮ್ಮ ಹಿರಿಯರು ಏನು ನಿರ್ಣಯ ತಗೊಂತಾರ ಆ ನಿರ್ಣಯಕ್ಕೆ ನಾವೆಲ್ಲರೂ ಬದ್ಧವಾಗಿದೆ ಅಂತೇಳಿ ರಾಮದುರ್ಗ ತಾಲೂಕಾ ವತಿಯಿಂದ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಓಂ ಶ್ರೀ ಗುರುಬಸವಲಿಂಗಾಯ.
ಕಾಗವಾಡ ಅಧ್ಯಕ್ಷರಾಗಿರ್ತಕ್ಕಂಥ ಅನಿಲ್
ಮತ್ತು ಆರ್ಥಿಕವಾಗಿ ನಾವು ದುರ್ಬಲವಾಗಿದ್ದೇವೆ. ಈ ಕರ್ನಾಟಕ ರಾಜ್ಯದಲ್ಲಿ ನಾವು ಮೂಲ ಕರ್ನಾಟಕರು ಇದ್ದು ಕೂಡ ಬೇರೆ ರಾಜ್ಯದಿಂದ ಬಂದಂತ ಸವಿತಾ ಸಮಾಜ, ಸವಿತಾ ಸಮಾಜ ಅಂದ್ರೆ ಆ ಸಮಾಜದಲ್ಲಿ ಭಜಂತ್ರಿ ಹಾಗೂ ಇನ್ನುಳಿದ ಸಮಾಜದವರಲ್ಲಿ ಬರ್ತಾರೋ. ಭಜಂತ್ರಿ ಸಮಾಜಕ್ಕೆ ಈಗಾಗಲೇ ಎಸ್ ಸಿಯಲ್ಲಿ ಇದಾರ ಅವ್ರು ನಮ್ಮ ಕರ್ನಾಟಕದಾಗ. ಆದ್ರೂ ಕೂಡ ಆಂಧ್ರ ಮೂಲದವರಿಗೆ ಆಂಧ್ರ ಮೂಲದವರಿಗೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಮೂಲ ಕರ್ನಾಟಕದವ್ರನ್ನ ಬಿಟ್ಟು ಬೇರೆ ರಾಜ್ಯದವರಿಗೆ ನೀವು ಆ ಒಂದು ಪ್ರತ್ಯೇಕ ನಿಗಮ ಮಂಡಳಿಗೆ ಕೊಟ್ಟಿದ್ದೀರಿ. ಆದ ಕಾರಣ ಈ ಒಂದು Belagavi ಜಿಲ್ಲೆಯಲ್ಲಿ ಈಗಾಗಲೇ ಎಂಟು ಎಂ ಎಲ್ ಎಗಳಿದ್ದೀರಿ. ಅದರಲ್ಲಿ ಸರ್ಕಾರದಲ್ಲಿ ಇದ್ದಂತ ಆರು ಎಂ ಎಲ್ ಗಳು ನೀವು, ಅದರಲ್ಲಿ ಐದು ಜನ ಮಂತ್ರಿಗಳಿದ್ದೀರಿ. ನಾನು ಕೂಡ ಬಿಜೆಪಿಯ ಒಬ್ಬ ಜಿಲ್ಲೆಯ ಕಾರ್ಯಕರ್ತ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಇದ್ದರೂ ಕೂಡ ತಾವು ಈ ಒಂದು ಹಡಪಾದ ಸಮಾಜವನ್ನು ಕಡೆಗಣಿಸಿ ಅವರಿಗೆ ಬೇಕಾದಂತಹ ಪ್ರತ್ಯೇಕ ನಿಗಮ ಮಂಡಳಿಗೆ ಮಾನ್ಯತೆ ಕೊಡ್ತಾ ಇಲ್ಲ, ಟೂ ಎ ಅದನ್ನು ಸರಿಪಡಿಸ್ತಾ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ತಾವು ಕೊಟ್ಟಂತಹ ಭರವಸೆ ಇಪ್ಪತ್ನಾಲ್ಕು ಗಂಟೆ ಇತ್ತು, ಆದ್ರ ಇಪ್ಪತ್ನಾಲ್ಕು ತಿಂಗಳು ಮೀರಿ ಹೋಗಿತಿ. ಆದ ಕಾರಣಕ್ಕಾಗಿ ಯಡಿಯೂರಪ್ಪ ಅವರು, ಸಿಎಂ ಅವರು ತಮ್ಮಲ್ಲಿ ನನಗೆ ಒಂದು ಬಿಜೆಪಿ ಕಾರ್ಯಕರ್ತಾಗಿ ತಮ್ಮಲ್ಲಿ ಭರವಸೆ ಇದೆ. ಆದ ಕಾರಣಕ್ಕಾಗಿ ತಾವು ಮುಂದಿನ ದಿನಮಾನದಲ್ಲಿ ಈ ಒಂದು ಬಜೆಟ್ದಲ್ಲಿ ತಾವು ಪ್ರತ್ಯೇಕ ನಿಗಮ ಮಂಡಳಿ ಹಡಪ ಸಮಾಜದ ಘೋಷಣೆ ಮಾಡಿ ಈ ಒಂದು ನೀವು ಶ್ರೀ ಬಸವೇಶ್ವರರಿಗೆ ಅವರ ಮಾನ್ಯತೆ ಕೊಡುವುದಿದ್ರ ತಾವು ಹಡಪ ಸಮಾಜದ ಒಂದು ಪ್ರತ್ಯೇಕ ನಿಗಮ ಮಂಡಳಿ ಘೋಷಣೆ ಮಾಡಬೇಕು. ಆಗಲೇ ಒಂದು ಬಸವೇಶ್ವರ ಅವರಿಗೆ ತಾವು ಮಾನ್ಯತೆ ಕೊಟ್ಟಂಗೆ ಆಗತ್ತೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ದಯವಿಟ್ಟು ತಾವೆಲ್ಲರೂ ಇಲ್ಲಿ ಸೇರಿದ್ದೀರಾ, ಮಧ್ಯೆ ಮಧ್ಯೆ ಎದ್ದು ಹೋಗೋದು ಬೇಡ, ಎದ್ದು ಹೋಗೋದು ಎಲೆ ಐತೆ ಐತೆ. ನಾವು ದಯವಿಟ್ಟು ಇವತ್ತೊಂದಿನ ಕುತ್ಕೊಂಡೇವಿ, ಸರಿಯಾಗಿ ಕುತ್ಕೊಳ್ರಿ. ಇನ್ನೊಂದು ಎಲ್ಲರೂ ಸೇರಿದ್ರೆ ಅಂತೇಳಿ ಒಂದ್ ಮಾತು ಹೇಳ್ತೇನೆ ನಾನು. ಈಗಾಗಲೇ ರಾಜ್ಯದಲ್ಲಿ ಸಮನ್ವಯ ಸಮಿತಿ ರಚನೆ ಆಗಿದೆ. ಸಮನ್ವಯ ಸಮಿತಿಯವರ ನಿರ್ಧಾರದಂತೆ ಹೊಸದಾಗಿ ರಾಜ್ಯ ಕಮಿಟಿಗೆ ಪ್ರತಿಯೊಬ್ಬರು ಸದಸ್ಯರಾಗಬೇಕು. ಇಲ್ಲಿ ಬಂದಂತವ್ರು ಎಲ್ಲರೂ ಪ್ರತಿಯೊಬ್ಬರು ಸದಸ್ಯರಾಗಬೇಕು. ಅಂದಾಗ ಮಾತ್ರ ಸಮಾಜಕ್ಕೆ ಕಳಕಳಿ ಅನ್ನೋದು ಬರ್ತೈತೆ. ನೀವು ಎಲ್ಲಿ ಮಟ್ಟ ಸದಸ್ಯರಾಗಂಗಿಲ್ವೋ ಅದು ಇವತ್ತು ಬರ್ತೇವೆ, ನಾಳೆ ಬರಿತೀವಿ. ಅದಕ್ಕೆ ದಯವಿಟ್ಟು ಎಲ್ಲರೂ ರಾಜ್ಯ ಸಂಘಕ್ಕೆ ಪ್ರತಿಯೊಬ್ಬರು ಸದಸ್ಯರಾಗ್ರಂತ ನಾನು ವಿನಂತಿ ಮಾಡ್ಕೊಳ್ತೇನೆ.
ಈ ಕಾರ್ಯಕ್ರಮ ಉದ್ದೇಶಿಸಿ ಕಿತ್ತೂರು ತಾಲೂಕು ಅಧ್ಯಕ್ಷ ಇರ್ತಕ್ಕಂಥ ವಿಜಯ ಹಡಪದವರು ಎರಡು ಮಾತು ಮಾತಾಡ್ಬೇಕಂತ ಹೇಳಿ ವಿನಂತಿ. ಇನ್ನು ನೆಕ್ಸ್ಟ್ ಯಾವ ತಾಲೂಕಲ್ಲಿ ಮಾತಾಡ್ತಾರೆ ತಾಲೂಕು ಅಧ್ಯಕ್ಷರು ದಯಮಾಡಿ ಕಡೆ ಬಂದು ನಿಂತ್ಕೋಬೇಕ್ರಿ.
ಪೂಜ್ಯರಿಗೆ ನಮಸ್ಕರಿಸುತ್ತಾ ಬಂಧುಗಳೇ, ಇಲ್ಲಿ ಸೇರಿದಂತ ಎಲ್ಲ ನನ್ನ ಸಮಾಜದ ಬಾಂಧವರಿಗೆ ನಮಸ್ಕರಿಸುತ್ತಾ ಬಂಧುಗಳೇ, ಧರಣಿ ಇಲ್ಲಿಗೆ ನಿಂತಿಲ್ಲ ಬಂಧುಗಳೇ, ಇನ್ನು ಕೂತ್ಕೊಳ್ಳಿ ಬಂಧುಗಳೇ, ದಯವಿಟ್ಟು. ಇನ್ನು ಇದ ಧರಣಿ ಇಷ್ಟಕ್ಕೆ ಹೋದ್ರೆ ಸಾಧ್ಯ ಇಲ್ಲ. ನಮ್ ದಿನ ಬೆಂಗಳೂರು ಮಠ ಹೋಗ್ಬೇಕು. ನಾವ್ ಇಲ್ಲೇ ಇಲ್ಲಿಂದ ಇಲ್ಲಿಂದ ಹೋಗುದಲ್ಲ, ಇನ್ನ ಬೆಂಗಳೂರು ಮಠ ಐತಿ ನಮ್ದು. ಇವತ್ತ ಈಡೇರಿಕೆ ಆಗೋ ಮಠ ನಾವು ಇಲ್ಲೇ ಕುಂದ್ರು. ಇನ್ನ ಇನ್ನ ಟೈಮ್ ಬಾಳ ಐತಿ ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಮ್ಮ ಹೋರಾಟ ಇನ್ನ ನಿಂತಿಲ್ಲ, ದಯವಿಟ್ಟು ಶಾಂತ ರೀತಿಯಿಂದ ಇನ್ನು ಕೂತ್ಕೊಳ್ಳಿ, ಇನ್ನ ಟೈಮ್ ಇದೆ. ಇನ್ನ ಬಂಧುಗಳು ಮಾತಾಡ್ತಾರೆ, ಇನ್ನ ಕೆಲವು ವಿಷಯಗಳು ಅರ್ಥ ಮಾಡ್ಕೊಳ್ಳಿ. ನಾಳೆ ನಾವು ಕಟಿಂಗ್ ಮಾಡಕ್ ಹೋಗುದು ಐತೆ ಐತಿ, ಎದ್ದು ಕೂಡಲೇ ನಮ್ ದಂಧೆಗೆ ಐದ, ಎದ್ದು ಕೂಡಲೇ ನಾವ್ ಮಾಡೋ ಕೆಲಸ ಅದ. ಇವತ್ತೊಂದಿನ ನಾವು ಸೂಟಿ ಮಾಡ್ಯಾವ ಅಂದ್ರೆ ಅದು ನಮ್ಮ ನಮಗೋಸ್ಕರ ಅಲ್ಲ, ನಮ್ಮ ಮಕ್ಕಳಿಗೋಸ್ಕರ. ಬಂಧುಗಳೇ, ನಾವು ಹೋರಾಟ ಮಾಡೋದು ನಮಗೋಸ್ಕರ ಅಲ್ಲ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ. ನಮಗ್ ನಮಗ್ ಸಿಗಬೇಕಾಗಿತ್ತು ನ್ಯಾಯ ನಮ್ಮ ಮಕ್ಕಳಿಗೋಸ್ಕರ. ಬಂಧುಗಳೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಹೋರಾಟ ವಿಧಾನಸಭಾ ಅವರು ಮುಟ್ಟೋರ್ಗು ಹೋರಾಟ ನಿಲ್ ನಿಲ್ಲಲಾರದು. ನಮ್ಮ ಹೋರಾಟ ನಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾವು ಇಲ್ಲಿ ಸೇರುವಂತ ಎಲ್ಲ ನನ್ನ ತಾಲೂಕಿನ ಅಧ್ಯಕ್ಷರು ಇರ್ಬೋದು, ಎಲ್ಲ ಪದಾಧಿಕಾರಿಗಳು ಇರ್ಬೇಕು, ಎಲ್ಲರೂ ಬಂದಿದ್ದಕ್ಕೆ ಎಲ್ಲರಿಗೂ ನಮ್ಮ Belagavi ಜಿಲ್ಲೆಯಿಂದ ನಮ್ಮ ಜಿಲ್ಲಾಧ್ಯಕ್ಷರು ಸುರೇಶ್ ಅಣ್ಣ ಅವರಿಗೆ ಹಾಗೂ ನಮ್ಮ ಕಾರ್ಯ ಸಂತೋಷ್ ಅವರಿಗೆ, ದೇವಣ್ಣವರಿಗೆ, ಪೂಜ್ಯರಿಗೆ, ನಮ್ಮ ಸಿದ್ದಣ್ಣ ಮುರುಗೇಶ್ ಅವರಿಗೆ, ಎಲ್ಲರಿಗೂ ಕೂಡ ರಾಜ್ಯಾಂತ ಎಲ್ಲ ಬಂಧುಗಳಿಗೆ ಎಲ್ಲ ಬಂಧುಗಳಿಗೆ ಧನ್ಯವಾದ ಅರ್ಪಿಸುತ್ತೇನೆ. ನಮಸ್ಕಾರಗಳು ಬಂಧುಗಳೇ.
ಯರಗಟ್ಟಿ ಮುನವಳ್ಳಿ ಮಲ್ಲಿಕಾರ್ಜುನ ಹಡಪದ್,
ಎಲ್ಲ ಹದಿನಾಲ್ಕು ತಾಲೂಕಿನ ನನ್ನ ಎಲ್ಲ ಅಣ್ಣ ತಮ್ಮರು ಈ ಧರಣಿ ಸತ್ಯಾಗ್ರಹ ಭಾಗವಹಿಸಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದು ಟುವೇ ಆಗಲಿ, ನಿಗಮದ ಬಗ್ಗೆ ಆಗಲಿ, ಇದು ಹೋರಾಟ ಬೆಂಗಳೂರುವರೆಗೆ ಹೋರಾಟ ಆಗಬೇಕು. ಆದ ಕಾರಣ ಎಲ್ಲರೂ ದಯಮಾಡಿ ಇನ್ನೂ ಜನಸಂಖ್ಯೆ ಹೆಚ್ಚಾಗಿ ಮುಂದಿನ ದಿನಮಾನದಲ್ಲಿ ಎಲ್ಲರೂ ಬೆಂಗಳೂರಿಗೆ ಬರ್ತಕ್ಕಂತ ಆಗ್ಬೇಕು. ಎಲ್ಲರೂ ಇವತ್ತಿನ ದಿವಸ ಯಾರಾದ್ರೆ ಧರಣಿ ಆಗಲಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನದಾನ ಪ್ರಭುಗಳು ಇವತ್ತು ಇಪ್ಪತ್ತೈದು ಕಿಲೋಮೀಟರ್ ಅಲ್ಲಿಂದ ಪಾದಯಾತ್ರೆ ಬಂದು ಡಿ ಸಿ ಆಫೀಸಿನ ಮಟ್ಟ ಮೆರವಣಿಗೆ ಯಾರ್ಯಾರು ಮಾಡಿದ ನಮ್ಮ ಅನ್ನದಾನ ಪ್ರಭುಗಳು ಜೋರಾಗಿ ಚಪ್ಪಾಳೆ ಕೊಡ್ರಿ. ಅನ್ನದಾನ ಮಹಾಪ್ರಭುಗಳು ಅಜ್ಜರಿಗೆ ಎರಡು ಮಾತು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತು ನಮಗೆ ಖುಷಿ ವಿಚಾರ ಇದೆ. ಏನಂದರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಿಗಮ ಮಂಡಳಿ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ, Belagavi ಯಿಂದ. ಅದೇ ಮಾಡಲೇಬೇಕು. ಅದೇ ಅಲ್ಲ ಸರ್, ನಾವು ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಇಲ್ಲಿಂದ Belagavi ಯಿಂದ ಸ್ಟಾರ್ಟ್ ಮಾಡಿದೀವಿ. ಅದು ಬೆಂಗಳೂರುವರೆಗೆ ಹೋಗುತ್ತೆ ಅಂತ ನಮ್ಮ ವಿಶ್ವಾಸ ಇದೆ. ಶ್ರೀಗಳ ಆದೇಶದಂತೆ ಮುಂದೆ ನಾವು ಎಲ್ಲರೂ ಈಗೇನ್ ನಮ್ಮ ಜನ ಇಲ್ಲಿ ಕುಡಿದೀವಿ, Belgaum ಡಿಸ್ಟಿಕ್ ಅಲ್ಲಿ ಐದ್ ಸಾವಿರ ಜನ ಕುಡಿದೀವಿ. ಇದು ಐದು ಲಕ್ಷ ಜನ ಆಗಿ ಬೆಂಗಳೂರುವರೆಗೆ ಹೋಗುತ್ತೆ ಅಂತ ನಾವೇನ್ ಕಿಚ್ಚು ಹಚ್ಚಿದೀವಿ, ಅದು ಬೆಂಗಳೂರುವರೆಗೆ ಮುಟ್ಟಿಲ್ಲ ಅಂತ ನನ್ನ ಆಸೆ ಇದೆ. ಅದೇ ತರನಾಗಿ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಪದಾಧಿಕಾರಿಗಳು ಏನು ನಾಲ್ಕು ದಿವಸದಲ್ಲಿ ಅರೇಂಜ್ಮೆಂಟ್ ಮಾಡಿದಾರಲ್ಲ, ಅದಕ್ಕೆ ನೀವು ಎಲ್ಲಾ ತಾಲೂಕಿನವರು ಬಂದು ಸಹಕರಿಸಿದಕ್ಕೆ ನಮ್ಮ ಕಮಿಟಿ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ನಮ್ಮ ಎಲ್ಲಾ ಜಿಲ್ಲಾ ಕಮಿಟಿಯವರಿಗೆ ಕರೆಗೆ ಹೋಗೊಟ್ಟು ನಮ್ಮ ಶ್ರೀಗಳಾಗಲಿ ನಮ್ಮ ಎಲ್ಲಾ ಉಳಿದ ಜಿಲ್ಲಾಗಳಿಂದ ಅಧ್ಯಕ್ಷರುಗಳು ಆಗಮಿಸಿದಾರಲ್ಲ, ಅವರಿಗೆ ನಮ್ಮ ಜಿಲ್ಲಾ ಕಮಿಟಿಯಿಂದ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು.
ಬೈಲಹೊಂಗಲ ತಾಲೂಕಿನಿಂದ ಬಸವರಾಜ್ ಹಡಪದ್, ಬಸವರಾಜ್ ಹಡಪದ.
ಎಲ್ಲಾ ತಾಲೂಕಿನಿಂದ ಬಂದಂತ ನನ್ನ ಸಮಾಜ ಬಾಂಧವ್ರಿಗೆ ಮೊದಲ ದಯಮಾಡಿ, ಯಾಕಂದ್ರ ನೀವು ಒಂದು ಬಿಸಿಲ ಇದ್ರ, ಒಂದು ಮುಂಜಾನೆ ನಿಂತ್ರ, ಒಂದು ಮುಂಜಾನೆ ನಿಂತ್ರ ನಮ್ಮ ಕುಡ್ಕಾಸ್ ಬಿಸಿಲಿನಾಗ ಅಜ್ಜಾರ್ ಕೂಡ ಸಾಥ್ ಕೊಟ್ಕಾಸ ಇವತ್ತೇನ ಇಲ್ಲಿ ಬಂದಿದಿರಲ್ಲ, ಒಂದ ಸಮಸ್ಯೆ ಅಲ್ರಿ, ನಮ್ಮೆಲ್ಲ ಸಮಸ್ಯೆ ಬಾದವ್ರಿ. ಇನ್ನ ಮಾತಾಡ್ತೇನೆ, ಎಲ್ಲರಿಗೂ ಹೇಳ್ತೇನೆ, ಅದನ್ನ ವಿಷಯ ಎಲ್ಲ ಹೇಳ್ತೇನೆ. ಒಂದೇನಂದ್ರ ನಮ್ಮ ಸಮಾಜಕ್ಕೆ ಏನ್ ಬೇಕಾಗಿತ್ತಂದ್ರ ಪ್ರವರ್ಗ ಒಂದು ಇಲ್ಲಿ ಏನ್ ಸರಿಪಡಿಸೋದೈತ ಅಂತ ಮೇಲೆ ಮೇನ್ ನಮಗ. ಆಮೇಲೆ ನಮ್ಮ ಪ್ರತ್ಯೇಕ ನಿಗಮ ನಿಗಮ ಆಗ್ಬೇಕು ನಮ್ಮ ಜಾತಿ ಇದಕ್ಕೆ. ಆಮೇಲೆ ನಮ್ದು ಈಗ ಏನ್ ಆಗ್ತಿಲ್ಲ, ನಿಮ್ ನಮ್ಮ ಭಾಗದೊಳಗ ಉತ್ತರ ಯು ಪಿದವರು ಬಿಹಾರದವ್ರು ಬಂದು ಅಂಗಡಿ ಹಾಕತ್ತಾರ ಅಂತ ಹೇಳ್ತಿಲ್ಲ. ಆ ಸಮಸ್ಯೆ ಈಗಾಗಲೇ ನಾವು ಸ್ಟ್ರೈಕ್ ಮಾಡಿ ಕೊಟ್ಟೇವ್ರಿ, ಇಲ್ಲಿ ಮನವಿ ಪತ್ರ ಕೊಟ್ಟೇವಿ, ಅದಕ್ಕೆ ಯಾರು ಸರಿಯಾಗಿ ಸ್ಪಂದನೆ ಆಗಲಿಲ್ಲ. ಒಂದೇನಂದ್ರೆ ನಾವು ಮೊದಲ ನಮ್ಮ ಅಂಗಡಿಗಳು ಹೆಚ್ಚಿನ ರೀತಿಯಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಹೊಸ ಹೊಸ ನಾವೇನ್ ತಿಂಗಳು ಅಂಗಡಿ ಮಾಡ್ತೀವಲ್ಲ, ಅವಾಗ ನಾವು ಬೇರೆ ಇದಕ್ಕೆ ಇದಾಗುದಿಲ್ಲ. ದಯಮಾಡಿ ಇದೊಂದು ಎಲ್ಲರೂ ಇದನ್ನ ಮಾಡ್ರಿ. ಇನ್ನೊಂದು ಅದನ್ನ ನಾ ಹೆಚ್ಚಿಗೆ ಮಾತಾಡ್ಕೊಳ್ಲಾಕ ಈಗಾಗಲೇ ನಾವು ಮನವಿ ಕೊಟ್ಟು ಅದ್ರ ಬಗ್ಗೆ ಅಷ್ಟೇ ಹೇಳೋದಂದ್ರೆ, ಮತ್ತೆ ಎಲ್ಲಿ ನಮಗೆ ಹೆಚ್ಚಿಗೆ ಇನ್ನ ನಾವು ಸರ್ಕಾರದಿಂದ ಹೆಚ್ಚಿಗೆ ಲಾಭ ತಗೋಬೇಕು, ದೊಡ್ಡ ದೊಡ್ಡ ಅಂಗಡಿ ಮಾಡ್ಬೇಕಂದ್ರೆ ಅದಕ್ಕೆ ಲಾಭಗಳು ಅದಾವ. ಎಲ್ಲರೂ ಅದಕ್ಕೆ ಸಾಥ್ ಕೊಡ್ರಿ. ಆ ಲಾಭಗಳು ತಗೊಂಡು ದೊಡ್ಡ ದೊಡ್ಡ ಅಂಗಡಿ ಹಾಕಿದ್ರು ನಡೀತೈತಿ. ಅವ್ರು ನಮ್ಮ ದಂಧೆ ಅಂತ ಉರ್ಸೋದು, ಬೇರೆ ಏನು ಇದಿಲ್ಲ. ದಯಮಾಡಿ ಅದೊಂದು ಅದೊಂದು ನಾ ಈಗ ಹೇಳ್ತೇನೆ ಇದ್ರ ವಿಷಯದಾಗ. ಹಲೋ, ಬಂದಂತ ಎಲ್ಲ ನನ್ನ ಸಮಾಜದ ಧನ್ಯವಾದ ಹೇಳುತ್ತಾ, ಇವತ್ತಿನ ಏನು ಹೋರಾಟಕ್ಕೆ ಭಾಗವಹಿಸಿದ್ರಲ್ಲ, ಒಂದ್ ವೇಳೆ ಈ ಹೋರಾಟ ಯಶಸ್ವಿಯಾಗಿ ಆಗಲಿಲ್ಲ ಹೋದಲ್ಲಿ ಅಜ್ಜಾರ್ ಅಂದ್ರ ಹಾಗೆ ಆಗ್ತೈತಿ. ನಾಲ್ಕನೇ ತಾರೀಕ ನಾಲ್ಕು ಸೌಂಡ್ ಇಲ್ಲ, ನಾಲ್ಕನೇ ತಾರೀಕು ನಮಗೆ ಪ್ರತ್ಯೇಕ ನಿಮ ಘೋಷಣೆ ಮಾಡೇ ಮಾಡ್ತಾರೆ ಅನ್ನೋ ಭರವಸೆ ಐತಿ. ಅಜ್ಜಾರು ಒಂದು ಆಸೆ ಇಟ್ಕೊಂಡೆ ನಮಗೆ ಈಗ ಏನು ಮಾತಾಡ್ಬಾರ್ದು ಅಂತಾರೆ. ನಾವು ಏನು Belagavi ಕರ್ದಂಟ್ ಕೊಡಟ್ಟೆ ಸುವರ್ಣ ಸೌಧದ ವಿಧಾನಸೌಧ ಕರ್ಗಂಟ್ ಕರ್ದಂಟ್ ಹೋಗಿ ಮುಟ್ಟೈತಿ. ಒಂದ್ ವೇಳೆ ಮುಟ್ಟಲಿಲ್ಲ ಅಂದ್ರ ಉತ್ತರ ಕರ್ನಾಟಕ ಭಾಗದಂತ್ರ ಖಡಕ್ ರೊಟ್ಟಿ ಖಾರ ತಗೊಂಡು ಹೋಗೋ ಕೆಲಸ ಮಾಡೋಣ. ಇದು Belagavi ಜಿಲ್ಲಾ ಉತ್ತರ ಕರ್ನಾಟಕದಿಂದ ಸ್ಟಾರ್ಟ್ ಆಗಲಿ, ಮುಂದಿನ ಎಲ್ಲಾ ಜಿಲ್ಲಾದವರು ಸಾಥ್ ಕೊಡ್ತಾರೆ. ವಿಧಾನಸೌಧ ಮುತ್ತಿ ಹಾಕೋ ಕೆಲಸ ಮಾಡೋಣ. ಎಲ್ಲ ನಮ್ಮ ಸಮಾಜದ ವತಿಯಿಂದ ಇವತ್ತೇನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ ಕೆಲಸ ಈ ಹೋರಾಟಕ್ಕೆ ನಮಗೆ ಬೆಂಬಲ ಕೊಟ್ಟಿದ್ದಿಲ್ಲ, ಇದ ನಮಗೊಂದು ಬಹಳ ಚಿರು ನೀಡ್ತೀನಿ. ನಮ್ಮೆಲ್ಲ ಜಿಲ್ಲೆಯ ಕಮಿಟಿಗೂ ಕೂಡ ಚಿರು ನೀಡ್ತೀನಿ. ಮತ್ತು ನಮ್ಮ ಅಜ್ಜಾರು ಕೂಡ ಬಹಳ ತ್ರಾಸ ಮಾಡ್ಕೊಂಡು ಈಗ ಹೆಚ್ಚ ಕಡಿಮೆ ಮೂರು ದಿವಸ ಸತತ ಪ್ರವಾಸದಾಗ ಆದ್ರೂ ನಿಮ್ಮ ಸ್ಟ್ರೈಕ್ ಇಪ್ಪತ್ತೈದು ಕಿಲೋಮೀಟರ್ ನಡ್ತಾರಲ್ಲ, ಅವ್ರಿಗೆ ನಾವು ಬಹಳ ಇದ್ರಾಗ ಇದನ್ನ ಮಾಡ್ಬೇಕು. ಮೊದಲು ನಾವು ಅವ್ರಿಗೆ ಯಾಕೆ ನಾ ಅಜ್ಜ ಬೇಡ ಆರಾಮಲ್ಲಿ ನೀವು ಗಾಡಿ ಹತ್ತಿ ಹತ್ತಿ ಹತ್ತುದಿಲ್ಲ, ನಮಗೆ ಸಿಕ್ಕ ಸಿಗ್ತೈತಿ ಲಾಭ, ನಾವು ಇದನ್ನು ಪಡ್ಕೊಂಡು ಪಡ್ಕೊತೀವಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡ ನಮ್ಮನ್ನೆಲ್ಲರೂ ತಗೊಂಡ ಪಾದಯಾತ್ರೆ ಮಾಡ್ಯಾರು. ಅದನ್ನ ಸರ್ಕಾರ ಕೂಡ ಗಮನಿಸ್ಲಿ, ನಮಗ ಒಂದ ಈ ಭರವಸೆಯನ್ನು ಈಡೇರಿಸಲಿ ಅಂತ ಹೇಳಿ ನಾವು ಒಂದು ಆಸೆಯಿಂದ ಒಂದು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳ್ತೇವೆ.